Karnataka Media news, ನೊಂದವರ ಧ್ವನಿಗಾಗಿ, ಭ್ರಷ್ಟಾಚಾರದ ವಿರುದ್ಧವಾಗಿ ಸದಾ ಸಿದ್ಧ, 24x7.
ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪರಿನಿರ್ವಾಣ ದಿನವೆಂದು ಆಚರಿಸುವ ಈ ಕಾರ್ಯಕ್ರಮ ಮೌನ ಆಚರಣೆಯೊಂದಿಗೆ ದಲಿತ ಸಂಘಟನೆಯವರು, ಪ್ರಜ್ಞಾವಂತರು, ಸಮಾಜ ಸೇವಕರು, ಜ್ಞಾನಿಗಳು ಹಿರಿಯೂರಿನ ಟಿಬಿ ಸರ್ಕಲ್ ಬಳಿ ಇರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅಂಬೇಡ್ಕರ್ ಅವರ ಸಾಧನೆಯನ್ನು, ದೇಶಕ್ಕೆ ಕೊಟ್ಟಂತ ಕೊಡುಗೆಯನ್ನು ಸ್ಮರಿಸುತ್ತಾ ಮಾತನಾಡಿದ ಮುಖಂಡರುಗಳ ಮಾತುಗಳನ್ನು ಕೇಳಿ ನೋಡೋಣ ಬನ್ನಿ ವೀಕ್ಷಕರೇ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ದೈವಾಧೀನರಾದಂಥ ಇದನ್ನ ನಾವು ವಿಶೇಷವಾಗಿ ಸೆಲೆಬ್ರೇಷನ್ ಮಾಡ್ತಿದ್ವಿ. ನಾವು ನಮ್ಮ ತಂದೆ ತಾಯಿಗಳಿಗೆ ಯಾವ ತರ ಪೂಜೆ ಮಾಡ್ತೀವೋ ಅದಕ್ಕಿಂತ ಹೆಚ್ಚಿನದಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಾವು ಇವತ್ತು ಸ್ಮರಿಸ್ತಿದ್ವಿ. ಇವತ್ತು 69ನೇ ಅವರ ದೈವಾಧೀನರಾದಂತಹ ದಿನ. ಮಹಾ ಪರಿನಿರ್ವಾಣ, ಅದು ಪಾಲಿ ಭಾಷೆನಲ್ಲಿ ಇದೆ. ಅದು ಆ ಪಾಲಿ ಭಾಷೆನಲ್ಲಿ ಮರಿದಿಬ್ಬಣ ಅಂತಾನೂ ಕರೀತಾರೆ. 80ನೇ ಗೌತಮ ಬುದ್ಧ ವಯಸ್ಸಿನಲ್ಲಿ ಅವನು ದೈವಾಧೀನರಾದ ನಂತರ ಈ ಪರಿನಿರ್ವಾಣ ಸ್ಟಾರ್ಟ್ ಆಯಿತು. ಹಂಗಾಗಿ ಅಂಬೇಡ್ಕರ್ ಅವರ ದೈವಾಧೀನರಾದಂತಹ ಮತ್ತು ಮರಣ ಹೊಂದಿದ ದಿನವನ್ನು ನಾವು ಇವತ್ತು ದೇಶಾದ್ಯಂತ ಮಹಾ ಪರಿನಿರ್ವಾಣ ಅಂತೇಳಿ ಆಚರಣೆ ಮಾಡ್ತಾ ಇದ್ವಿ. ಇವತ್ತು ಅಂಬೇಡ್ಕರ್ ಅವರ ಪ್ರತಿಯೊಬ್ಬ ಪ್ರಜೆಗೂ ಏನು ಮಾಡಿದ್ದಾರೆ ಅನ್ನೋ ತಿಳ್ಕೊಂಡು ಪ್ರತಿಯೊಬ್ಬರು ಇವತ್ತು ಅಂಬೇಡ್ಕರ್ ಅವರನ್ನು ಸ್ಮರಿಸಬೇಕು. ಆದರೆ ನಮ್ಮ ದುರ್ದೈವ ಏನಂದ್ರೆ, ನಮ್ಮ ದೇಶದಲ್ಲಿ ಅಂಬೇಡ್ಕರ್ ಅವರ ಆಚರಣೆ ಕೇವಲ ಕೆಲವು ದಲಿತ ಸಮುದಾಯಗಳಿಗೆ ಮಾತ್ರ ಸೀಮಿತವಾಗಿಬಿಟ್ಟಿದೆ. ಇದು ನಮ್ಮ ದೇಶದ ದುರ್ದೈವ ಅಂತೇಳಿ ನಾನು ಭಾವಿಸ್ತೀನಿ. ಅದೇ ರೀತಿಯಾಗಿ ಅಂಬೇಡ್ಕರ್ ಅವರು ಎರಡು ಮೂರು ಸಾಧನೆಗಳನ್ನ ನಾನು ಹೇಳ್ತೀನಿ. ಜಾಸ್ತಿ ತುಂಬಾ ವಿಶಾಲವಾದಂತಹ ಒಂದು ಇದು. ಅವ್ರ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಅನೇಕ ದಿನಗಳು, ವರ್ಷಗಳು ಬೇಕಾಗ್ತತೆ. ಹಾಗಾಗಿ ಅವರು ಸರಳವಾಗಿ ಹೇಳ್ಬೇಕಪ್ಪ ಅಂದ್ರೆ, ಅವರು ಮಧ್ಯಪ್ರದೇಶದ ಅಂಬೇವಾಡಿ ಗ್ರಾಮದಲ್ಲಿ ಅವ್ರ ಜನನ ಆಗ್ತದೆ. ನಂತರ ಅವರು ತಾಯಿ ಅರ್ಲಿಯಾಗಿ ಸತ್ತೋಗ್ಬಿಡ್ತಾರೆ. ಅವಾಗ ಅವರು ಅತ್ತೆ, ಅವರ ಅಪ್ಪನ ಅಕ್ಕನ ಜೊತೆಯಲ್ಲಿ ಅವರು ಇದನ್ನ ಮಾಡಿ ಪ್ರಾಥಮಿಕವಾದಂಥ ಶಿಕ್ಷಣ ಮಧ್ಯಪ್ರದೇಶದಲ್ಲಿ ಮಾಡ್ತಾರೆ. ಅದಾದ ನಂತರ ರಾಮ್ಜಿ ಅವರು ಸೈನಿಕರಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಅವರಿಗೆ ಮಹಾರಾಷ್ಟ್ರದ ಟ್ರಾನ್ಸ್ಫರ್ ಆದಾಗ ಅವರು ಇಲ್ಲಿಗೆ ಬಂದು ಮಹಾರಾಷ್ಟ್ರದ ದಾದರ್ನಲ್ಲಿ ನೆಲೆಸ್ತಾರೆ. ಅದಾದ ನಂತರ ಅಂಬೇಡ್ಕರ್ ಅವರು ತಮ್ಮ ಪ್ರೌಢ ಶಿಕ್ಷಣವನ್ನ ಮಹಾರಾಷ್ಟ್ರದಲ್ಲಿ ಮುಂದುವರಿಸ್ತಾರೆ. ಅವ್ರಿಗೆ, ಅಂಬೇಡ್ಕರ್ ಅವರಿಗೆ ಈ ಉಪನಿಷತ್ತುಗಳು, ಮಹಾಭಾರತ ಎಲ್ಲ ಸಂಸ್ಕೃತದಲ್ಲಿ ಇರ್ತತೆ. ಅವನ್ನ ನಾನು ಸ್ಟಡಿ ಮಾಡಬೇಕು, ಕೇವಲ ಬ್ರಾಹ್ಮಣರಿಗೂ ಮಾತ್ರ ಸೊತ್ತು ಆಗಿರಬಾರ್ದು ಅಂತ ಹೇಳಿ ಅಂಬೇಡ್ಕರ್ ಅವರು ಪ್ರೌಢ ಶಿಕ್ಷಣಕ್ಕೆ ಫಸ್ಟ್ ಸಂಸ್ಕೃತ ಕಲಿಯೋದಕ್ಕೆ ಶಾಲೆಗೆ ಅಡ್ಮಿಷನ್ ಹೋಗ್ತಾರೆ. ಆಗಿನ ಒಂದು ಪುರೋಹಿತಶಾಹಿಗಳು, ಬ್ರಾಹ್ಮಣರು ಅವರಿಗೆ ಅವಕಾಶ ಕೊಡಲ್ಲ ಸಂಸ್ಕೃತ ಕಲಿಯೋದಕ್ಕೆ. ಯಾಕೆಂದ್ರೆ ಸಂಸ್ಕೃತ ಒಬ್ಬ ಅಸ್ಪೃಶ್ಯ ಶೂದ್ರ ಜಾತಿಯವರು ಕಲಿಯಂಗಿಲ್ಲ, ಅದೊಂದು ಅಪರಾಧ ಅಂತೇಳಿ ಭಾವಿಸ್ಕೊಂಡು ಅವ್ರಿಗೆ ಅಡ್ಮಿಷನ್ ಕೊಡೋದಿಲ್ಲ. ಹಾಗಾಗಿ ನೆಕ್ಸ್ಟ್ ಅವ್ರು ಮರಾಠಿ ಭಾಷೆನಲ್ಲಿ, ನಂತರ ಸಂಸ್ಕೃತವನ್ನು ಕರೆಸ್ಪಾಂಡೆನ್ಸ್ ಕೋರ್ಸ್ ಮಾಡಿ ಅದರಲ್ಲಿ ಒಂದು PhD ಪಡಿತಾರೆ. ಅನೇಕ ಬುಕ್ಕುಗಳು ಇವತ್ತು ಮಹಾಭಾರತ ಇವು ಅವಾಗೆಲ್ಲ ಕನ್ನಡಕ್ಕೆ ತರ್ಜುಮೆ ಆಗಿರ್ಲಿಲ್ಲ, ಕೇವಲ ಸಂಸ್ಕೃತದಲ್ಲಿತ್ತು. ಆ ಸಂಸ್ಕೃತದಲ್ಲೇ ಹೋಗಿ ಭಗವದ್ಗೀತೆ, ಮಹಾಭಾರತ, ರಾಮಾಯಣ ಅಂತ ಅನೇಕ ಗ್ರಂಥಗಳನ್ನ ಸ್ಟಡಿ ಮಾಡ್ತಾರೆ. ಸ್ಟಡಿ ಮಾಡಿ ಧಾರ್ಮಿಕವಾದಂತಹ ಒಂದು ನೆಲೆಗಟ್ಟನ್ನು ನಿಲ್ಲಿಸ್ತಾರೆ. ಇದು ಸಂವಿಧಾನದಲ್ಲಿ ಬರಿಬೇಕಾಗಿರ್ತಕ್ಕಂಥಕ್ಕೆ ಟೈಮ್ನಲ್ಲಿ ಬಹಳ ಉಪಯೋಗ ಆಗುತ್ತೆ. ಯಾಕಂದ್ರೆ ನಮ್ದು ಸಾಂಸ್ಕೃತಿಕವಾಗಿ ಶೈಕ್ಷಣಿಕವಾದಂತಹ ಒಂದು ಸಂವಿಧಾನ. ಹಾಗಾಗಿ ಅಂಬೇಡ್ಕರ್ ಅವರು ಇನ್ನೂ ಅನೇಕ 32 ಅವರು ಪದವಿಗಳನ್ನು ಪಡೆದಿದ್ದಾರೆ. ಅದಕ್ಕೆ ಸುಮಾರು 8 PhDಗಳನ್ನು ಮಾಡಿದ್ದಾರೆ. ಅವರು ಪ್ರತಿ ಒಂದು ರಂಗದಲ್ಲಿನೂ ಪದವಿಗಳನ್ನು ಪಡೆದಿದ್ದಾರೆ. ಹಾಗಾಗಿ ಅವರ ಒಂದು ಸ್ಮರಣೆ ನಮ್ಮ ಸಮುದಾಯಕ್ಕೆ, ಎಸ್ಪೆಷಲಿ ನಾನು ಹೇಳುವಂತದ್ದು ಏನಂದ್ರೆ, ಭಾರತದಲ್ಲಿರ್ತಕ್ಕಂಥ ಶೂದ್ರ ಜಾತಿಯನ್ನು ಎಲ್ಲರನ್ನೂ ಸಹ ಅವರ ಶಿಕ್ಷಣ ಪಡಿಬೇಕು ಅಂತ ಅವರ ಒಂದೇ ಉದ್ದೇಶ. ಅಸ್ಪೃಶ್ಯತೆ ನಿವಾರಣೆ ಆಗಬೇಕು, ಸಾಮಾಜಿಕವಾದಂತಹ ಸ್ಥಾನಮಾನ ಸಿಗಬೇಕು, ವಿಶೇಷವಾಗಿ ಕಾರ್ಮಿಕರಿಗೆ ಮತ್ತು ಮಹಿಳೆಯರಿಗೆ ವಿಶೇಷವಾದಂತಹ ಹಕ್ಕುಗಳನ್ನು ಕೊಟ್ಟಂತಹ ಮಹನೀಯರು ಯಾರನ್ನ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನೂ ಅನೇಕ ವಿಷಯಗಳು ಇದಾವೆ, ಅದಕ್ಕೆ ಸಮಯ ಇಲ್ಲ. ಹಾಗಾಗಿ ಇವತ್ತಿನ ಒಂದು ದಿನವನ್ನು ನಾವು ಅಂಬೇಡ್ಕರ್ ಅವರ ಸ್ಮರಣೆ ಮಾಡುವಂತ ದಿನ ಅಂತೇಳಿ ಆಚರಣೆ ಮಾಡಬೇಕಾಗಿ ತಮ್ಮಲ್ಲಿ ಈ ದಲಿತ ಸಮುದಾಯದವರು ಮಾತ್ರ ಬಂದಿದ್ದಾರೆ. ನನಗೆ ದುರ್ದೈವ ಇನ್ನೊಂದ್ಸರಿ ಹೇಳ್ಬೇಕು ಅಂತಂದ್ರೆ, ದೇಶದ ಪ್ರಜೆಗಳು ಸಂವಿಧಾನ ಬರ್ದಿರೋದು ಪ್ರತಿ ಒಂದು ಇವತ್ತು 130 ಕೋಟಿ ಜನಸಂಖ್ಯೆಗೂ ಸೇರುತ್ತೆ. ಆದ್ರೆ ಆಚರಣೆ ಮಾಡ್ತಿರೋರು ಯಾರು? ಕೇವಲ ದಲಿತ ಸಮುದಾಯದವರು. ಯಾಕೆ? ದಲಿತ ಸಮುದಾಯಕ್ಕೆ ಕೃತಜ್ಞತೆ ಅನ್ನೋದಿದೆ. ಆದ್ರೆ ಬೇರೆ ಜನ, ಬೇರೆ ಶೂದ್ರ ಜಾತಿಯವರಿಗೆ ಕೃತಜ್ಞತೆ ಅನ್ನೋದು ಇಲ್ಲೇ ಇಲ್ಲ ಅಂತ ನನ್ನಂತೂ ಭಾವಿಸ್ತೀನಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲರೂ ಸೇರಿ, ಇಡೀ ಶೂದ್ರ ಜಾತಿ ಮತ್ತೆ ಬ್ರಾಹ್ಮಣ ಜಾತಿ ಎಲ್ಲರೂ ಸೇರಿ ಅಂಬೇಡ್ಕರ್ನವನ್ನ ದಿನಾಚರಣೆಗಳನ್ನು ಆಚರಣೆ ಮಾಡಬೇಕು. ಅವರು ದೈವಾಧೀನರಾದಂತ ಇವತ್ತಿನ ಮಹಾ ಪರಿನಿರ್ಮಾಣ ಒಂದು ಆಚರಣೆ ಮಾಡ್ತಿರ್ತಕ್ಕಂಥದ್ದು ನನಗೆ ತುಂಬಾ ಸಂತೋಷದ ದಿನ. ಹಾಗಾಗಿ ನನಗೆ ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟಂತಹ ನಮ್ಮ ದಲಿತ ನಾಯಕರುಗಳಿಗೆ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣವನ್ನ ಇಡೀ ದೇಶದಲ್ಲೆಲ್ಲ, ಇಡೀ ವಿಶ್ವದಲ್ಲಿನೇ ಕೂಡ ಇದನ್ನ ಆಚರಣೆ ಮಾಡ್ತಾರೆ ಬಾಬಾ ಸಾಹೇಬ್ರನ್ನ. ಯಾಕೆಂದ್ರೆ ನೊಂದಂತ ಕುಟುಂಬಗಳು ಮತ್ತೆ ನೊಂದಂಥವ್ರು, ವಿದ್ಯಾವಂತರು, ತಿಳುವಳಿಕೆ ಇರ್ತಕ್ಕಂಥವ್ರು ಬಾಬಾ ಸಾಹೇಬ್ರನ್ನ ಅರ್ಥ ಮಾಡ್ಕೊಂಡು ಈ ದೇಶದಲ್ಲಿ ಬಾಬಾ ಸಾಹೇಬ್ರನ್ನ ಹುಟ್ಟಲಿಲ್ಲ ಅಂದಿದ್ರೆ ಈ ದೇಶ ಯಾವ ಕಡೆ ಹೋಗ್ತಿತ್ತು ಅನ್ನೋದು ಕೂಡ ಅರ್ಥವಾಗ್ತಾ ಇಲ್ಲ. ಇವತ್ತು ಬಾಬಾ ಸಾಹೇಬ್ರಂತವ್ರು ಈ ದೇಶದಲ್ಲಿ ಹುಟ್ಟಿರೋದಕ್ಕೆ ಇವತ್ತು ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಸಂವಿಧಾನದಲ್ಲಿ ಅವಕಾಶಗಳನ್ನು ಕೊಟ್ಟು ಎಲ್ಲರನ್ನೂ ಕೂಡ ಸಮಬಾಳಾಗಿ ಸಮಪಾಲಾಗಿ ಬದುಕಬೇಕು ಅಂತ ಕಾರ್ಮಿಕರು, ಮಹಿಳೆಯರು, ಮತ್ತೆ ಏನು ರಾಜಕಾರಣಿಗಳು, ಮತ್ತೆ ವಿದ್ಯಾರ್ಥಿಗಳು ಪ್ರತಿಯೊಬ್ಬರಿಗೂ ಕೂಡ. ಇವತ್ತೇನಾದ್ರೂ ಅವರು ಬಾಬಾ ಸಾಹೇಬ್ರವರು ಸಂವಿಧಾನವನ್ನು ರಚನೆ ಮಾಡಲಿಲ್ಲ ಅಂದಿದ್ರೆ ಈ ದೇಶ ಆಗಿ ನಾವೆಲ್ಲ ದಲಿತ ಬಂಧುಗಳು ಕೂಡ, ನಮ್ಮ ಕೇಶವಮೂರ್ತಿ ಅವರು ಹೇಳಿದ್ರು, ಬರೇ ನಾವು ದಲಿತರು ಮಾತ್ರ ಇದು ಮಾಡ್ತೀವಿ ಅಂತ ಅಲ್ಲ, ಪ್ರತಿಯೊಬ್ಬರು ಮಾಡ್ತಾರೆ, ನಮಗೆ ಕಾಣಲ್ಲ ಅಷ್ಟೇ. ನಾವೀಗ ಮಾತ್ರ ಇದ್ದೀವಿ, ಪ್ರತಿಯೊಬ್ಬರು ಕೂಡ ಎಲ್ಲ ಜಾತಿಯವ್ರನ್ನು ಕೂಡ ಬಾಬಾ ಸಾಹೇಬರ ಅಂಬೇಡ್ಕರ್ ಅವರ ಪರಿನಿರ್ವಾಣವನ್ನ ಆಚರಣೆ ಮಾಡ್ತಾರೆ ಅಂತ ನಾನು ಕೂಡ ಭಾವಿಸ್ತೇನೆ. ನನಗೆ ಇಲ್ಲಿ ಎರಡು ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್, ಜೈ ಅಂಬೇಡ್ಕರ್.